ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನೆಲ್ಗೆ. ಭಾರತೀಯ ಸೇನೆ ಇದೀಗ ದೇಶೀಯವಾಗಿ ತಯಾರಾದ Mounted Gun System M G S ನ ಪರೀಕ್ಷೆಗೆ ತಯಾರಿ ನಡೆಸುತ್ತಿದೆ. ಈ ಮೂವತ್ತು ಟನ್ ತೂಕದ ಆಧುನಿಕ ಗನ್ ಸಿಸ್ಟಮ್ ಕೇವಲ ಎಂಬತ್ತೈದು ಸೆಕೆಂಡ್ಗಳಲ್ಲಿ ಶೂಟ್ ಅಂಡ್ ಸ್ಕೂಟ್ ಮಾಡಲು ಶಕ್ತವಾಗಿದೆ. ಅಂದರೆ ಗುರಿ ಹೊಡೆದು ತಕ್ಷಣ ಸ್ಥಳ ಬದಲಾಯಿಸಲು ಇದು ಸಾಮರ್ಥ್ಯ ಹೊಂದಿದೆ. ಇದು ನೂರ ಐವತ್ತೈದು ಮಿಲಿಮೀಟರ್ ಐವತ್ತೆರಡು ಕ್ಯಾಲಿಬರ್ ಟ್ರಕ್ ಮೌಂಟೆಡ್ ಹಾವಿಟ್ಜರ್ ಆಗಿದ್ದು, ಒಂದು ನಿಮಿಷದಲ್ಲಿ ಆರು ಶೆಲ್ಗಳನ್ನು ಹೊಡೆದು ನಲವತ್ತೈದು ಕಿಲೋಮೀಟರ್ಗೂ ಹೆಚ್ಚು ದೂರದ ಗುರಿಗಳನ್ನು ಸುಲಭವಾಗಿ ತಲುಪಬಲ್ಲದು. ಈ ಗನ್ ಸಿಸ್ಟಮ್ ಭಾರತೀಯರೇ ನಿರ್ಮಿಸಿರುವ A T A G S Advanced Towed Artillery Gun System ಆಧಾರದ ಮೇಲೆ ಅಭಿವೃದ್ಧಿಗೊಂಡಿದೆ. ಕಳೆದ ಮಾರ್ಚ್ನಲ್ಲಿ ರಕ್ಷಣಾ ಸಚಿವಾಲಯವು ಆರು ಸಾವಿರದ ಒಂಬೈನೂರು ಕೋಟಿ ರೂಪಾಯಿಗಳ ಮೌಲ್ಯದ ಒಪ್ಪಂದವನ್ನು ಭಾರತ್ ಫೋರ್ಜ್ ಮತ್ತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ನೊಂದಿಗೆ ಸಹಿ ಮಾಡಿತ್ತು. ಈ ಮೌಂಟೆಡ್ ಗನ್ ಸಿಸ್ಟಮ್ ಈಗಾಗಲೇ ಬಾಲಸೋರ್ ಮತ್ತು ಪೋಖ್ರಾನ್ನಲ್ಲಿ ಯಶಸ್ವಿ ಆಂತರಿಕ ಪರೀಕ್ಷೆಗಳನ್ನು ಪೂರ್ಣಗೊಳಿಸಿದೆ. ಇದರ ತಂತ್ರಜ್ಞಾನವನ್ನು ಈಗಾಗಲೇ ಭಾರತ್ ಫೋರ್ಜ್ಗೆ ಹಸ್ತಾಂತರಿಸಲಾಗಿದೆ ಮತ್ತು ಸೇನೆಗೆ ಏಳ್ನೂರರಿಂದ ಎಂಟುನೂರು ಎಂಜಿಎಸ್ ಗನ್ಗಳು ಅಗತ್ಯವಿದೆ. ಈ ಎಂಜಿಎಸ್ಗಳು ಫ್ರೆಂಚ್ನ ಸೈಜರ್, ಇಸ್ರೇಲಿನ ಅಟ್ಮೋಸ್ ಟೂ ತೌಸಂಡ್ ಪಟ್ಟಿ ಮಾಡಲಾದ ಸಿಸ್ಟಮ್ಗಳೊಂದಿಗೆ ಸ್ಪರ್ಧಿಸುತ್ತದೆ. ಈ ಎಲ್ಲಾ ಪ್ರಯತ್ನಗಳು ಭಾರತೀಯ ಸೇನೆಯ ಲಿಥಾಲಿಟಿ, ರೇಂಜ್ ಮತ್ತು ಮೌಲ್ಯವರ್ಧಿತ ದಾಳಿ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದರೊಂದಿಗೆ ಸೇನೆಯ ಕೆ ನೈನ್ ವಜ್ರ ಟಿ ಸಿಸ್ಟಮ್ನಂತಹ ಇನ್ನಷ್ಟು ಸ್ವಯಂ ಚಾಲಿತ ಗನ್ಗಳನ್ನೂ ಸಹ ಖರೀದಿ ಮಾಡುತ್ತಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳ ಒಪ್ಪಂದವನ್ನು ಲಾರ್ಸನ್ ಅಂಡ್ ಟೂಬ್ರೋಗೆ ನೀಡಲಾಗಿದೆ. ಇದು ಭಾರತೀಯ ಸೇನೆಯ ಫೈರ್ ಪವರ್ ರೆವಲ್ಯೂಷನ್ನ ಭಾಗವಾಗಿದೆ. ಮೊಬಿಲಿಟಿ, ಪ್ರಿಸಿಷನ್, ರೇಂಜ್, ಸರ್ವೈವಬಿಲಿಟಿ ಎಂಬ ಐದು ಪ್ರಮುಖ ಅಂಶಗಳ ಮೇಲೆ ಈ ಹೊಸ ಯುದ್ಧ ತಂತ್ರಜ್ಞಾನ ಆಧಾರಿತವಾಗಿದೆ. ಇದರಿಂದ ಎಂಜಿಎಸ್ ಭಾರತದ ಅಸ್ತ್ರಶಸ್ತ್ರದ ಭವಿಷ್ಯದ ನಾಯಕ ಎನಿಸುವ ಸಾಧ್ಯತೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಗತಿಯಿಂದ ಈ ಗನ್ಗಳ ಅಗತ್ಯತೆ ಭಾರತಕ್ಕೆ ದೃಢವಾಗಿದೆ. ಎಂಜಿಎಸ್ ಇದಕ್ಕೆ ಭಾರತೀಯ ಉತ್ತರ. ಇಂತಹ ದೇಶೀಯ ಶಸ್ತ್ರಾಸ್ತ್ರ ಶಕ್ತಿಯ ಕುರಿತು ಹೆಚ್ಚು ಮಾಹಿತಿ ಬೇಕಾದರೆ ನಮ್ಮ ಚಾನೆಲ್ನ ಕನ್ನಡ ಡಿಫೆನ್ಸ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defence News ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.